ಪುರಾಣಗಳ ಪ್ರಕಾರ ಮನುಷ್ಯ ಸತ್ತ ನಂತರ ಅವರು ಮಾಡಿರೋ ಪಾಪದ ಲೆಕ್ಕ ನೋಡಿ ದೇವರು ಶಿಕ್ಷೆ ಕೊಡ್ತಾನಂತೆ.
Apple cut ಅನ್ನೋದು ಅಂಕಲ್ ಏನಂದ್ರೆ ಎಲ್ಲವೂ ಮಿಕ್ಸ್ ಅಪ್ ಇದೆ ಈ ಕಥೆಯಲ್ಲಿ. ಈಗಿನ ಜನರೇಷನ್ ಏನ್ ಬೇಕು ಏನಂದ್ರೆ ಸಿನಿಮಾ ನಿಮ್ ಸ್ಪೀಡ್ ಆಗಿ ಹೋಗ್ಬಿಡ್ಬೇಕು, ಯಾರಿಗೂ ಪೇಷನ್ಸ್ ಇಲ್ಲ, ಲ್ಯಾಗ್ ಆಗ್ಬಾರ್ದು. ಅದಕ್ಕೆ ನಮ್ cinema one hour forty six minutes ಅಲ್ಲೇ ಮುಗಿಸಿದ್ವಿ. ಸೊ ಇದು ಈ ಆಪಲ್ ಕಟ್ ಅನ್ನೋದು ಎಲ್ಲಾರ್ಗೂ ಕನೆಕ್ಟ್ ಆಗುತ್ತೆ, ಪೇರೆಂಟ್ಸ್ಗೂ ಕನೆಕ್ಟ್ ಆಗುತ್ತೆ. ಪೇರೆಂಟ್ಸ್ ನಾವ್ ಯಾವ ರೀತಿ ಇರಬಾರ್ದು ಅಂತ ಇದ್ರಲ್ಲಿ ಒಂದ್ ಮೆಸೇಜ್ ಇದೆ.
ಹ್ಮ್
ಅಂಡ್ ಮಕ್ಕಳು ಅಷ್ಟೇ, ನಾವ್ ಯಾವ ರೀತಿ ಬದುಕ್ಬೇಕು ಅನ್ನೋದು ಒಂದ್ ಮೆಸೇಜ್ ಇದೆ. ಒಟ್ನಲ್ಲಿ ಆಪಲ್ ಕಟ್ ಅಲ್ಲಿ ಒಂದು ಮೆಸೇಜ್ ಅಂತೂ ಇದೆ, ಅದು ದೊಡ್ಡವರು ಯಂಗ್ಸ್ಟರ್ಸ್ ಎಲ್ಲರೂ ನೋಡ್ಬೇಕಾಗಿತ್ತು ಸಿನಿಮಾ.
ಆಮೇಲೆ ಕಂಟೆಂಟೇ ಇದಕ್ಕೆ ಸರ್ ಮೇನ್. ನಮ್ಮ ಆ್ಯಪಲ್ ಕಟ್ಗೆ ಕಂಟೆಂಟೇ ಇಷ್ಟಪಡ್ತಾರೆ ಜನ. ಯಾಕೆ ಅಂತ ಹೇಳಿದ್ರೆ ಕಂಟೆಂಟ್ ಆ ರೀತಿ ಇದೆ. ತಾಯಿ ಮಗನ ಬಾಂಧವ್ಯ ಆಗಿರ್ಬೋದು, ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿರ್ಬೋದು, ಪ್ರೀತಿ ಇರ್ಬೋದು. ಆಮೇಲೆ ತಾಯಿನ ಹುಡುಕ್ತಾನೆ ಪ್ರತಿ ಸಿನಿಮಾದಲ್ಲಿ ನಿಮ್ಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ, ತಾಯಿನ ಹುಡುಕ್ತಾನೆ ಇರ್ತಾನೆ, ಅವನ ಜೊತೆ ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಂಡು.
ಇಲ್ಲಿಗಲ್ ರಿಲೇಶನ್ಶಿಪ್ ಇದ್ರೆ ಯಾವ ತರ ಆಗುತ್ತೆ ಅನ್ನೋದು ಭಯ ಅಂತೂ ಇದೆ ನಮ್ ಸಿನಿಮಾಲಿ. ಯಾಕಂದ್ರೆ ಅದು ಇರಬಾರ್ದು ಅನ್ನೋದು ತೋರಿಸಿದೀನಿ ಇದ್ರಲ್ಲಿ. ಲವ್ ಅಫೇರ್ ಅನ್ನೋದು ಯಾವ ತರ ತುಂಬಾ ಕ್ಯಾಶುಯಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಈಗಿನ ಜನರೇಷನ್, ತಂದೆ ತಾಯಿ ಆಗಿರ್ಬೋದು, ಮಕ್ಳಾಗಿರ್ಬೋದು, ಎಲ್ಲಾರು ಕನೆಕ್ಟ್ ಆಗತ್ತೆ ಈ ಸಿನಿಮಾ. ಒಟ್ಟಲ್ಲಿ ಆ ಎಲ್ಲಾರು ನೋಡ್ಬೋದು.
ಅದಕ್ಕೆ ಮೇಡಮ್ ಕೇಳಿದ್ರು, ಅವ್ರನ್ನ ಕೇಳಿದ್ರು, ಫ್ರೆಶ್ ಬೇಕಾ ನಿಮಗೆ, ಎರಡು ದಿನದ ಹಿಂದಿದ್ ಬೇಕಾ ಇಲ್ಲ ಒಂದು ವಾರದ ಹಿಂದಿದ್ ಬೇಕಾ ಅಂತ ಕೇಳಿದ್ರು.
ಹ್ಮ್ ಹಂಗ್ ಕೇಳು, ಇಲ್ಲ ಕಿತ್ಕೊಡ್ಲ ಅಂತಾನೆ ಕೇಳಿದ್ರು.
ಓಪನ್ ಆಗಿ ಕಿತ್ಕೊಳ್ಳ ಅಂತಾನೆ ಕೇಳಿದ್ರು.
ಅಲ್ಲಿ ಹೆಣ ಆಲ್ರೆಡಿ ಸುಡ್ತಿದ್ರು ಹಂಗಲ್ಲ, ಆಲ್ರೆಡಿ ಹೆಣ ಸುಡ್ತಾ ಇದ್ರು ಇವ್ರು, ಅದು ಎದುರ್ಕೊಂಡು ಹೊಟ್ಟೋಗ್ಬಿಟ್ಟಿದ್ರು. ಅಲ್ಲ ಆಲ್ರೆಡಿ ಆ ಹೆಣದ ಜೊತೆ ಬಂದವರೇ ಗೇಮ್ ಆಡ್ಕೊಂಡ್ ಕೂತಿದ್ರು ಅಲ್ಲಿ.
ಆ ಡೆಡ್ ಬಾಡಿನ ಮಾರ್ಕೆಟಿಂದ ನೆಲಮಂಗ್ಲಕ್ಕೆ ತಗೊಂಬಂದ್ರು. ನೆಲಮಂಗ್ಲದಿಂದ ಜುಪಿಟರ್ ಕಾಲೇಜ್ ತಂದು ಅಲ್ಲಿ ಶೂಟ್ ಮಾಡಿದ್ರು. ಇಲ್ಲಿ ಆ ವ್ಯಕ್ತಿಗೆ ಏಳು ಅಡಿ ಇದೆ ಡೆಡ್ ಬಾಡಿ ಸುಮಾರು. ಅದು ಸತ್ ಮೇಲೂ ನೆಮ್ಮದಿ ಕೊಟ್ಟಿಲ್ಲ, ಅದಕ್ಕೆಲ್ಲ ಆ್ಯಕ್ಟ್ ಮಾಡಿಸ್ಕೊಂಡು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕಳೆದ ಒಂದು ವರ್ಷದ ಹಿಂದೆ ಇದೇ ಆ್ಯಪಲ್ ಕಟ್ಟಿನ ಬಗ್ಗೆ ನಿಮಗೊಂದು ಇಂಟ್ರೊಡಕ್ಷನ್ನ ರೀತಿಯ ಒಂದು ಸಂದರ್ಶನವನ್ನು ಮಾಡಿದ್ದೆ. ಈ ತಂಡ ಏನು, ಈ ಸಿನಿಮಾ ಯಾಕಾಗಿ ಮಾಡಿದ್ದೆ, ಈ ಸಿನಿಮಾದ ಕಂಟೆಂಟ್ ಏನು, ಇವನ್ನೆಲ್ಲವನ್ನೂ ನಾವು ಮಾತಾಡಿದ್ದೆವು. ಸೂರ್ಯ ಮೊದಲನೇ ಬಾರಿಗೆ ನಾಯಕನಾಗಿ ನಟಿಸ್ತಾ ಇದ್ದರೆ, ಸಿಂಧು ನಾನು ನೋಡ್ತಾ ನೋಡ್ತಾ ಬೆಳೆದ ಹುಡುಗಿ ಇದು. ಅವಳು ಅವಳ ತಂದೆ ಗೊತ್ತು ನಿಮಗೆ, ಬಹಳ ದೊಡ್ಡ ನಿರ್ದೇಶಕರು. ಆ ನಿರ್ದೇಶಕರ ತ ಮಗಳಾಗಿ ಬಹುಶಃ ಅದು ಅವಳ ರಕ್ತದ ಹರಿವಿನಲ್ಲೇ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಆ ಎಲ್ಲ ವಿವರಗಳನ್ನು ನಾವು ಕೊಟ್ಟಿದ್ದೆವು. ನಿರ್ಮಾಣ ಮಾಡಲಿಕ್ಕೆ ಹೊಸಬರಾದರೂ ಕೂಡ ಶಿಲ್ಪಾ ಪ್ರಸನ್ನ ಅವರು ಆ ಸಿನಿಮಾಕ್ಕೆ ಒಂದು ದೊಡ್ಡ ಕನಸನ್ನು ಇಟ್ಕೊಂಡು ಬಂದವರು. ಒಳ್ಳೆ ಸಿನಿಮಾ ಮಾಡಬೇಕು, ಆ ಸಿನಿಮಾದ ಮೂಲಕ ತನ್ನನ್ನು ತಾನು ಗುರುತಿಸ್ಕೊಳ್ಬೇಕು ಅಂತ. ಹಾಗಾಗಿ ಈಗ ಏಳನೇ ತಾರೀಕಿಗೆ ಬಿಡುಗಡೆ.
ಒಂದು ವರ್ಷದ ಅವಧಿಯಲ್ಲಿ ಸಿನಿಮಾ ನಿರ್ದೇಶನ ಮಾಡಿದ ಸಿಂಧು ಅವತ್ತು ನೀವು ವಿಡಿಯೋ ನೋಡಿದ್ರೆ ದಪ್ಪ ಇದ್ಲು, ಈಗ ಸಪುರಾಗಿದ್ದಾಳೆ. ಅಂದ್ರೆ ಅರ್ಥ ಏನು ಅಂದರೆ ಆ ಸಿನಿಮಾಕ್ಕಾಗಿ ಅಷ್ಟು ಶ್ರಮ ಹಾಕಿದಾಳೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈಗ ಬಿಡುಗಡೆ ಹೊತ್ತಿನಲ್ಲಿ ಏನು ಬಿಡುಗಡೆ, ಯಾವ ರೀತಿ ಬಿಡುಗಡೆ, ಯಾಕಂದರೆ ಎಂಟು ಹತ್ತು ಸಿನಿಮಾಗಳು ಬಂದು ಬೀಳ್ತವೆ ವಾರಕ್ಕೆ, ಅದರ ಮಧ್ಯೆ ಆ್ಯಪಲ್ ಕಟ್ಟು ತನ್ನದೇ ಆದಂಥ ಒಂದು ಶ್ರೇಯಸ್ಸನ್ನು ಯಾವ ರೀತಿ ದಾಖಲಿಸ್ಬೋದು, ಇವೆಲ್ಲವನ್ನ ಮಾತಾಡೋಣ ಅಂತ ಅವರೊಟ್ಟಿಗೆ ಇವತ್ತು ಬಂದು ಕೂತಿದ್ದೇನೆ. ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸೂರ್ಯ, ಈಗ ಸಿನಿಮಾ ಬಿಡುಗಡೆ ಹೊತ್ತಿನಲ್ಲಿ ಮಾತಾಡ್ತಾ ಇದ್ದೇವೆ. ಬಹುಶಃ ನಿಮ್ಮ ಇಂಟ್ರೊಡಕ್ಷನ್ನು ಅಥವಾ ಇತ್ಯಾದಿ ಅದರ ಹಿನ್ನೆಲೆ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೇನೆ.
ಖಂಡಿತ
ನಿಮ್ಮ ಆಸಕ್ತರು ಇಲ್ಲೇ ನಮ್ಮ ಇದರದ್ದು ಅಂಡರಲ್ಲಿ ಸಿಗುತ್ತೆ ಅವರಿಗೆ, ಒಂದು ವರ್ಷದ ಹಿಂದೆ ಮಾಡಿದಂಥ ವಿಡಿಯೋಗಳು ಸಿಗ್ತವೆ.
ಖಂಡಿತ
ಸೊ ಆ್ಯಪಲ್ ಕಟ್ಟು ನಿಮಗೆ ಯಾವ ಉತ್ಸಾಹವನ್ನು ಈ ಬಿಡುಗಡೆ ಹೊತ್ತಿನಲ್ಲಿ ತಂದಿದೆ?
ತುಂಬ ಖುಷಿ ಕೊಡ್ತಿದೆ ಸರ್. ನಮ್ಗೆ ಸುಮಾರು ಜನ ಹೀರೋ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಹೇಳ್ತಾನೆ ಇದ್ರು, ಎಲ್ಲ ಓಳ್ಬಿಟ್ಟವ್ರೆ ಜಾಸ್ತಿ.
ಎಲ್ಲ ಓಳ್ಬಿಟ್ಟವ್ರೆ. <laughs>
ಬಟ್ ಮೇಡಮ್ ಅದೇ ಲಿಸ್ಟ್ ಅನ್ಕೊಂಡಿದ್ದೆ ನಾನು, ಮೇಡಮ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಓಳ್ಬಿಡ್ತಾರೆ ಅನ್ಕೊಂಡಿದ್ದೆ.
ಹಾಂ
ಬಟ್ ಅವ್ರು ಏನು ಹೇಳಿದ್ರು, ಹೊಸ ಕಲಾವಿದಂಗೆ ಅವಕಾಶ ಕೊಟ್ಟು ನನ್ನ ಹೀರೋ ಮಾಡಿ ಸಾನ್ವಿ ಪ್ರೊಡಕ್ಷನಿಂದ ಲಾಂಚ್ ಆಗ್ತಾರೆ, ನಂಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೆ ನಾನು ಮಾಸ್ ಸಿನಿಮಾ ಆಗಿ ಒಂದು ಲವರ್ ಬಾಯ್ ಆಗಿ ಕಾಣಿಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಅದೆರಡನ್ನ ಮೀರಿದಂತಹ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ ಮಾನವಶಾಸ್ತ್ರ ಪ್ರೊಫೆಸರ್ ಎಲ್ಲ ಕಾಣಿಸ್ಕೊಂತ ಇದೀನಿ, ಆಂಥ್ರೋಪಾಲಜಿ ಪ್ರೊಫೆಸರ್ ಅಲ್ಲೂ. ಅದ್ರ ಬಗ್ಗೆ ನನಗೆ ಗಂಧಗಾಳಿನೂ ಗೊತ್ತಿಲ್ಲ.
ಹ್ಮ್
ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಪ್ರಾಕ್ಟಿಕಲ್ ಆಗಿ ಪ್ರೊಫೆಸರ್ಸ್ ಯಾವ ರೀತಿ ಇರ್ತಾರೆ, ಯಾವ ರೀತಿ ಟೀಚ್ ಮಾಡ್ತಾರೆ, ಸ್ಟೂಡೆಂಟ್ಸ್ ಹತ್ರ ಯಾವ ರೀತಿ ವರ್ತಿಸ್ತಾರೆ, ಅಂದರೆ ಆ ಡೆಡ್ ಬಾಡಿನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ, ಅದು ಸಿಸರ್ಲ ಇಟ್ಕೊಂಡಾಗ ಯಾವ ರೀತಿ ಇಟ್ಕೊಂತಾರೆ, ಆಮೇಲೆ ಒಂದು ಹೆಣ್ಣನ್ನ ಒಂದು ಗಂಡನ್ನ ಕಂಡಿಡಿದಂತಹ ಪಾತ್ರ ಡೆಡ್ ಬಾಡಿ ಯಾ ಇದು ಆ ಸ್ಕೆಲಿಟನ್ ಎಲ್ಲ ಇದಾಗ್ಬಿಟ್ಟಿರ್ತಲ್ಲ, ಆ ಅಗ್ದಿರುತ್ತಲ್ಲ, ಅದನ್ನ ತೆಗ್ದು ಆಚೆ ತೆಗ್ದು ಇದು ಹೆಣ್ಣದ ಗಂಡದ ಕಂಡಿಡಿಯಂತಹ ಪಾತ್ರ ತುಂಬಾ ವಿಶೇಷವಾಗಿದೆ, ವಿಭಿನ್ನವಾಗಿದೆ. ಹಾಗೆ ನನಗೆ ಈ ಪಾತ್ರ ಸಿಕ್ಕಿದ್ದು ತುಂಬಾ ಖುಷಿ ಕೊಟ್ಟಿದೆ. ಖುಷಿ ಅನ್ನೋದಕ್ಕಿಂತ ತುಂಬಾ ಡಿಫಿಕಲ್ಟ್ ಆಯ್ತು ನನಗೆ ಮಾಡೋದಕ್ಕೆ. ಯಾಕೆಂತ ಹೇಳಿದ್ರೆ ಇದು ಒಂದು ನಾನು ಹತ್ತು ನಿಮಿಷ ಇಂಗ್ಲೀಷಲ್ಲಿ ಮಾತಾಡಿದ್ದೀನಿ ಸಿನಿಮಾದಲ್ಲಿ, ಬಟ್ ತುಂಬಾ ಕಷ್ಟ ಆಯ್ತಾ ಇಂಗ್ಲೀಷು. ಅದು ಫಾರಿನ್ ಇಂಗ್ಲೀಷೇ ಮಾತಾಡಿಸಿದ್ದಾರೆ madam, lecture Medical terms ಮಾತಾಡಿಸಿದ್ದಾರೆ.
Medical terms.
ಹ್ಮ್
ಅದು ನಮಗೆ ಸ್ಕ್ರೀನಲ್ಲಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಮೇಡಮ್ ಆಗಲಿ ಇವರಾಗ್ಲಿ ಓಳ್ಬಿಟ್ಟಿಲ್ಲ, ನನ್ನ ಹೀರೋ ಆಗಿ ಲಾಂಚ್ ಮಾಡ್ತಾ ಇದ್ದಾರೆ, ಅದು ತುಂಬಾ ಖುಷಿ ಕೊಟ್ಟಿದೆ.
ಸಿಂಧು, ಈ ಸಿನಿಮಾ ನಿನ್ನ ಎಲ್ಲ ನಾಲ್ಕಾರು ಸಿನಿಮಾಗಳ ಮಧ್ಯೆ ಬರ್ತಾ ಇದೆ. ಅದರ ಲುಕ್ಕು ಆ್ಯಪಲ್ ಕಟ್ ಅನ್ನುವಂಥ ಹೆಸರಾಗ್ಬೋದು ಅಥವಾ ಇತ್ಯಾದಿ. ಹಿಂದೆ ನಾವು ಮಾತಾಡಿದಾಗ ಈ ಸಿನಿಮಾಕ್ಕೆ ತಯಾರಿ ಏನು ಮಾಡಿದ್ರಿ ಏನು ಅದೆಲ್ಲ ನಾವು ಮಾತಾಡಿದೆವು. ಈ ಆ್ಯಪಲ್ ಕಟ್ಟು ಒಂದು ರೀತಿಯ ತನ್ನದೇ ಆದಂಥ ಒಂದು ಚಹರೆಯನ್ನು, ಟಚ್ಚನ್ನು ಎಲ್ಲೋ ಒಂದು ಕಡೆ ಆ ಪೋಸ್ಟರ್ ಮೂಲಕ ಇತ್ಯಾದಿ ಗುರುತಿಸ್ಕೊಳ್ತಾ ಇದೆ. ಜನರನ್ನು ಎಷ್ಟರ ಮಟ್ಟಿಗೆ ಅದು ಎಳೆಬೋದು ಅಥವಾ ಏಳನೇ ತಾರೀಕು ಏನು ಒಂದು ಮಿರಾಕಲ್ ಆಗ್ಬೋದು, ಹೇಗೆ ಏನು ಏನು ಅನ್ನಿಸ್ತದೆ ನಿಮಗೆ?
Apple cut ಅನ್ನೋದು ಅಂಕಲ್ ಏನಂದ್ರೆ ಎಲ್ಲವೂ ಮಿಕ್ಸ್ ಅಪ್ ಇದೆ ಈ ಕಥೆಯಲ್ಲಿ.
ಹ್ಞೂ
ಈಗಿನ ಜನರೇಷನ್ ಏನ್ ಬೇಕು ಏನಂದ್ರೆ ಸಿನಿಮಾ ನೀವು ಸ್ಪೀಡ್ ಆಗಿ ಹೋಗ್ಬಿಡ್ಬೇಕು, ಯಾರಿಗೂ ಪೇಷನ್ಸ್ ಇಲ್ಲ, ಲ್ಯಾಗ್ ಆಗ್ಬಾರ್ದು. ಅದಕ್ಕೆ ನಮ್ cinema one hour forty six minutes ಅಲ್ಲೇ ಮುಗಿಸಿದೀವಿ.
ಹ್ಞೂ
ಅಂಡ್ ಆಪಲ್ ಕಟ್ ಅನ್ನೋದು ಏನು ಟೈಟಲ್ ಏನು ಅಂದ್ರೆ ಅವ್ರ ಸೆವೆಂತ್ ಗೊತ್ತಾಗ್ಬಿಡತ್ತೆ, ಯಾಕಂದ್ರೆ ರಿಲೇಟೆಡ್ ಟು the subject ಇದೆ ಅದು ಟೈಟಲ್ ಏನು ಅಂತ.
ಹ್ಞೂ ಹ್ಞೂ
ಬಟ್ ಇದ್ರಲ್ಲಿ ಎಲ್ಲಾನು ಇದೆ.
ರೊಮ್ಯಾನ್ಸ್ ಮಾತ್ರ ಕಮ್ಮಿ.
ಹ್ಮ್
ಅದ್ ಬಿಟ್ರೆ ಇನ್ನೆಲ್ಲ ಈಗಿನ ಜನರೇಷನ್ ಏನ್ ಬೇಕು, ಸ್ಪೀಡ್ ಆಗಿರ್ಬೇಕು.
ಹ್ಮ್
ಅಂಡ್ ಡೇಟಿಂಗ್ ಅನ್ನೋ ಮ್ಯಾಟರ್ ಅನ್ನ ತಗೊಂಡಿದೀವಿ ಇದ್ರಲ್ಲಿ. ಸೊ ಜನಕ್ಕೆ ಇಷ್ಟ ಆಗ್ಬೋದು ಎಲ್ಲ. ಈಗ ಉಪೇಂದ್ರ ಸರ್ ಏನ್ ರಿಯಾಲಿಟಿ ಅಂತ ಹೋಗ್ತಾರೆ, ನಾನು ಆತರ ರಿಯಾಲಿಟಿಯಾಗಿ ಹೋಗಿ ಈಗಿನ ಜನರೇಷನ್ ಅಲ್ಲಿ ಏನ್ ನಡೆಯುತ್ತೆ ಅದ್ ಅದರದೇ ಆದ ಕಥೆಯನ್ನ ತಗೊಂಡಿದೀನಿ ಇದ್ರಲ್ಲಿ.
ಈ ಸಿನಿಮಾ ನಿರ್ದೇಶನ ನಿಂದು ಪ್ರಥಮ ಅಲ್ವಾ?
ಹೌದೌದು.
ಹಾ, ಅಪ್ಪನ ನೆನಪು ಎಷ್ಟಾಗುತ್ತೆ?
ಅಪ್ಪ ತುಂಬಾ ನೆನಪಾಗತ್ತೆ. ಯಾಕೆ ಅಂತಂದ್ರೆ ಅವರು ಓದೋ ಅನ್ನೋದ್ ಜಾಸ್ತಿ ಹೇಳ್ತಾ ಇದ್ದಿದ್ದವ್ರು. ಬಟ್ ಅವ್ರು ಹೇಳಿದ್ರು ಎಲ್ಲ ಒಂದ್ ಕಡೆ ನೀನೇ ಬರೋದ್ ಇಂಡಸ್ಟ್ರಿಗೆ, ನನಗೆ ಗೊತ್ತು ಅಂತ ಹೇಳಿದ್ರು ಅದೊಂದ್ ಮಾತು. ಅವ್ರಿಗೆ ಏನಂದ್ರೆ ಓದು ಅಂತಿತ್ತು, ನಾನು ಓದ್ದೆ. ಆಂಥ್ರೋಪಾಲಜಿ, ಸೈಕಾಲಜಿ, ಆಪ್ಷನಲ್ ಇಂಗ್ಲಿಷ್ ನನ್ನ ಸಬ್ಜೆಕ್ಟ್ಸ್ ನಾನು ಪೂರ್ತಿ ಕಂಪ್ಲೀಟ್ ಮಾಡಿದ್ದೀನಿ. ಅದಾದ್ಮೇಲೆ ನಾನು ಇಲ್ಲಿಗೆ ಬಂದಿರೋದು. ಪ್ರಾಬ್ಲಿ ನನ್ಗೆ ಮೇಲಿಂದಾನೇ ಆಶೀರ್ವಾದ ಕೊಡ್ತಾ ಇರ್ತಾರೆ ಅಂತ ನಾನು ಭಾವಿಸ್ತೀನಿ.
ಓಕೆ, ನೀವು ಒಂದು ಪಾತ್ರ ಮಾಡಿದ್ರಲ್ವ ಇದರಲ್ಲಿ?
ಹೌದು.
ಈ ಸಿನಿಮಾ ನೀವು ಹಿಂದೆ ಏನಾದ್ರು ಮಾಡಿದ್ದೀರಾ?
ಹಾಂ ಸರ್, ಮಾಡಿದ್ದೀನಿ.
ಹ್ಮ್ ಹ್ಮ್
ಕನ್ನಡದಲ್ಲೂ ಮಾಡಿದ್ದೆ, ಯಾವುದು ರಿಲೀಸ್ ಆಗಿರಲಿಲ್ಲ.
ಓಕೆ,
ತೆಲುಗುಲಿ ಒಂದು ಮೂವಿ ಮಾಡಿದೆ, ಸೊ ಅದು ರಿಲೀಸ್ ಆಯಿತು. ಅದು ಬಿಟ್ಟರೆ ಇವಾಗ ಕನ್ನಡ ಮತ್ತೆ ಪ್ರೊಫೈಲ್ ಬರ್ತಿದೆ ಅಂದರೆ ಆ್ಯಪಲ್ ಕಟ್ಟಿಂದ.
ಇದರಲ್ಲಿ ಹೇಗಿದೆ ನಿಮ್ಮ ಪಾತ್ರ?
ವಿಭಿನ್ನವಾಗಿದೆ. ನಾನು ತುಂಬ ಬೋಲ್ಡಾಗಿ ಮಾಡಿದ್ದೀನಿ, ತುಂಬ ಪಾಶ್ ಆಗಿದೆ.
ಹಾಂ
ನಂದು ಒಂದು ಲೈಕ್ ಕೇರ್ಲೆಸ್ನೆಸ್ ನೇಚರ್ ನಂದು.
ಹ್ಮ್
ಎಲ್ಲ ಟರ್ನಿಂಗ್ ಪಾಯಿಂಟ್ ತಗೊಳ್ಳೋಂಥ ಪಾತ್ರ. ಸೊ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹ್ಮ್
I hope ಜನರಿಗೂ ಇಷ್ಟ ಆಗುತ್ತೆ.
Very good. ನಿರ್ಮಾಪಕರು ಹೇಗಿದ್ದೀರಿ?
ಹ್ಞೂ ಸರ್, ಚೆನ್ನಾಗಿದ್ದೀನಿ.
ನಗನಗ್ತಾ ಇದ್ದೀರಿ ಬಿಡುಗಡೆ ಹೊತ್ತಲ್ಲೂ.
ಹೌದು,
<laughs> ಹೇಗೆ ನೀವು ಈ ಒಂದು ವರ್ಷದ ಪ್ರಯಾಣವ ಇದು ಎರಡು ವರ್ಷದ ಪ್ರಯಾಣವ ಇದು ಒಟ್ಟಿಗೆ?
ಆಯಿತು, ಎರಡು ವರ್ಷ ಹತ್ತತ್ರ ಎರಡು ವರ್ಷ.
ಎರಡು ವರ್ಷದ ಪ್ರಯಾಣ. ಇದೇ ನಿಮಗೆ ಫಸ್ಟ್ ಸಿನಿಮಾ ನಿರ್ಮಾಣ ತಾನೆ?
ಹೌದು ಹೌದು, ಫಸ್ಟ್
ಈ ಈ ಏನು ಅನಿಸ್ತದೆ ಈ ಸಿನಿಮಾದ ವ್ಯವಹಾರ, ನಿರ್ಮಾಣ ಹೇಗೆ ಅನಿಸ್ತದೆ?
ಫಸ್ಟ್ ಎಲ್ಲ ಸ್ವಲ್ಪ ಭಯ ಇತ್ತು. ಅವಾಗೆಲ್ಲ ಸ್ವಲ್ಪ ಭಯ ಇತ್ತು ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ, ಹೇಗೆ ಫಸ್ಟ್ ಟೈಮ್ ಮೂವಿ ಹೇಗಿರುತ್ತೆ ಏನು ಅಂತ. ಯಾಕಂದರೆ ಈ ಫಿಲ್ಮ್ ಬಗ್ಗೆ ನಮಗೇನು ಗಂಧ ಗಾಳಿ ಗೊತ್ತಿರಲಿಲ್ಲ.
ಹ್ಮ್
ಹೆಜ್ಜೆ ಇಟ್ಬಿಟ್ಟಿದ್ವಿ, ನೋಡೋಣ ನುಗ್ಗೋಣ ಹೇಗಾದ್ರೂ ಆಗಲಿ ಅಂತ.
ಈಗ ಗಂಧ ಇದೆಯಾ, ಗಾಳಿ ಇದೆಯಾ?
ಸ್ವಲ್ಪ ಎಲ್ಲ ನಾವು ಸ್ವಲ್ಪ ಸ್ವಲ್ಪ ಕಲ್ತಿದ್ದೀವಿ ಹೇಗಿರಬೇಕು ಫಿಲ್ಮ್ ಇಂಡಸ್ಟ್ರಿನಲ್ಲಿ, ಹೇಗೆ ನಡೆಯುತ್ತೆ, ಹೇಗೆ ನಡೀತಾ ಇದೆ ಫಿಲ್ಮ್ ಇಂಡಸ್ಟ್ರಿ, ನಾವು ಹೇಗಿರಬೇಕು ಅನ್ನೋದು ಒಂದು ಸ್ವಲ್ಪ ಕಲ್ತಿದ್ದೀನಿ.
ಹಾ
ಒಂಥರ ಖುಷಿ ಕೊಟ್ಟಿದೆ ಮೂವಿ, ನಾವು ಅಂದ್ಕೊಂಡಿರೋ ಥರ ಬಂದಿದೆ.
ಹಾ ನೋಡಿದಿರಾ ಸಿನಿಮಾ ನೀವು?
ಸ್ವಲ್ಪ ತಡ ಆದ್ರೂ ಹಾಂ ಸರ್, ನೋಡಿದ್ದೀನಿ.
ನಿಮ್ಗೆ ಏನು ಅನ್ನಿಸ್ತು? ಆ ಕತೆ ಹೇಳಿದಾಗ ಏನಿತ್ತು ಈಗ?
ಇದೆ ಸೇಮ್ ನಾವು ಅಂದ್ಕೊಂಡಿದ್ವೋ ಅದೇ ಇದೆ. ಎಲ್ಲ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿದ್ದೀವಿ. ಅದು ಬಿಟ್ಟರೆ ನಾವು ಸ್ಟಾರ್ಟಿಂಗಿಂದ ಏನು ಪ್ಲಾನ್ ಮಾಡಿದ್ವೋ ಅದೇ ಬಂದಿದೆ ಫಿಲಮ್ ಪೂರ್ತಿ.
ಹ್ಮ್ ಬಜೆಟ್ ಕೂಡ ಅದೇ ಲೆವೆಲಲ್ಲಿ ಇತ್ತು ಅದೇ?
ಬಜೆಟ್ ಸ್ವಲ್ಪ ನಾವು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಹೈ ಆಗಿದೆ, ಬಟ್ ಪರವಾಗಿಲ್ಲ.
ಹ್ಮ್ ಈಗ ಬಿಡುಗಡೆಗೆ ಏನು ಮಾಡ್ತಾ ಇದ್ದೀರಿ ನಿರ್ಮಾಪಕರಾಗಿ?
ಬಟ್ ನಮಗೆ
ಯಾವ ರೀತಿ ಏನು ಪ್ರಚಾರದ ವ್ಯವಸ್ಥೆ ಏನು ಹೇಗೆ?
ಅದೇ ಈಗ ಪ್ರಮೋಷನ್ಗಳೆಲ್ಲ ಸ್ಟಾರ್ಟ್ ಮಾಡಿದ್ದೀವಿ.
ಹಾ ಹ್ಮ್
ಆಮೇಲೆ ಮೇನ್ ಥಿಯೇಟರ್ ಬಂದುಬಿಟ್ಟು ವೀರೇಶ್ ಅಂತ ವೀರೇಶ್, ಅದು ಬಿಟ್ಟರೆ multiplex sixty plus screen plan ಮಾಡಿದ್ದೀವಿ.
ಹ್ಮ್ ಹ್ಮ್ ಎಷ್ಟು ಒಟ್ಟಿಗೆ ಎಷ್ಟು ಸ್ಕ್ರೀನ್ ಬಿಡುಗಡೆ ಮಾಡ್ತಾ ಇದ್ದೀರಿ?
ಆಲ್ಮೋಸ್ಟ್ ಅದೇ ಸಿಕ್ಸ್ಟಿ ಪ್ಲಸ್ ಇದೆ ಸರ್, ಸಿಕ್ಸ್ಟಿ ಪ್ಲಸ್ ಸೆವೆಂಟಿ ಹತ್ತತ್ರ ಇದೆ ಆಲ್ ಓವರ್ ಕರ್ನಾಟಕ.
ಹ್ಮ್ ಒಬ್ಬ ನಿರ್ಮಾಪಕರಿಗೆ ಸಿನಿಮಾ ನಿರ್ಮಾಣಕ್ಕಾಗಿ ಈ ಸಿನಿಮಾ ರಂಗ ಎಷ್ಟು ಪೂರಕವಾಗಿದೆ?
ಇದೆ. ನಾನು
ವ್ಯಾವಹಾರಿಕವಾಗಿ ಇಲ್ಲಿ ಹೊಸಬರು ಬಂದರೆ ಸಿನಿಮಾ ಮಾಡಬಹುದು ಅಂತ ಅನಿಸ್ತದ ನಿಮಗೆ?
ಹೌದು,
ಅಥವಾ ಗೊತ್ತಿಲ್ಲದೆ ಇದ್ದ ಟೀಮ್ ಏನಾದರೂ ಆದರೆ ನಮ್ಮನ್ನು ಗ್ಯಾರಂಟಿ ಹಳಕ್ಕೆ ಹಾಕ್ತಾರೆ ಇವರು ಅಂತ ಅನಿಸ್ತದ ಹೇಗೆ?
ಮೊದಲೆಲ್ಲ ಇತ್ತು, ತೀರಾ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ನಾವು ಅದನ್ನ ತೋರ್ಸ್ಕೊಳಕ್ಕೂ ಹೋಗ್ಬಾರ್ದು ಅನ್ನೋದೊಂದು ಗೊತ್ತಾಗಿದೆ.
ಹ್ಮ್
ನಮಗೂ ಸ್ವಲ್ಪ ಅಲ್ಪ ಸ್ವಲ್ಪ ಜ್ಞಾನ ಇಟ್ಕೊಂಡೆ ನಾವು ಮಾಡ್ತಾ ಇದೀವಿ ಅನ್ನೋದು ಬೇರೆಯವ್ರಿಗೆ ಗೊತ್ತಾಗಬೇಕು.
ಹ್ಮ್
ಅದು ಬಿಟ್ಟರೆ ನಮಗೆ ಬೇರೆ ಫಿಲಮ್ ಬೇರೆ ಅವ್ರ ಕಡೆಯಿಂದ ತುಂಬ ಎಂಕರೇಜ್ ಇದೆ, ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಥರ. ಹೊಸಬ್ರು ಅಂತೇನು ಅಷ್ಟು ಇದು ಮಾಡಿಲ್ಲ. ಈಗ ಯೋಗರಾಜ್ ಭಟ್ರು ಸರ್ ಇರ್ಬೋದು, ನಾವು ಹೊಸ ಫಿಲ್ಮ್ ಹೊಸ ತಂಡ ಅಂತ ಅಂದ್ಬಿಟ್ಟು ಅವರೇನು ನಾನು ಮಾಡಲ್ಲ ಅಂತ ಹೇಳಿಲ್ಲ. ಒಂದು ಸಾಂಗ್ ನಮಗೆ ಬರ್ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ವೀರ್ ಸಮರ್ ಸರ್ ಅವರು ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ ತುಂಬ. ಏನು ಅಂತ ನೆಗ್ಲೆಕ್ಟ್ ಏನು ಎಲ್ಲೂ ಕಾಣಿಸ್ಲಿಲ್ಲ, ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಸಿಂಧು, ಈ ಸಿನಿಮಾ ಇವತ್ತಿನ ಕಾಂಟೆಂಪ್ರರಿ ಜಗತ್ತಿಗೆ ಸಂಬಂಧಪಟ್ಟಂಥ ಸಿನಿಮಾ ಅಂತ ಅಂದ್ಕೊಳ್ತೇನೆ.
ಹೌದು ಹೌದು.
ಯಾಕಂದರೆ ಈಗ ಡೇಟಿಂಗು ಇತ್ಯಾದಿ, ಅದರ ಅನಾಹುತಗಳು ಅಥವಾ ಲಿವಿಂಗ್ ಟುಗೆದರು ಈ ಥರದ, ಅಂದರೆ ಪ್ರೀತಿಯಲ್ಲದ ಪ್ರೀತಿಯೋ ಪ್ರೀತಿಯೇ ಅದು ಅದರ ಲಕ್ಷಣಗಳು ನಮ್ಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆದರೆ ಆಧುನಿಕ ಜಗತ್ತಲ್ಲಿ ಮದುವೆ ಅಥವಾ ಪ್ರೀತಿ ಇನ್ನೂ ಪರಿಭಾಷೆ ತುಂಬ ಬದಲಾಗ್ಬಿಟ್ಟಿದೆ.
ಹ್ಮ್
ಈಗ ಲವ್ ಸಬ್ಜೆಕ್ಟು ಅಂತಂದರೆ ಅದು ಯಾವ ರೀತಿ ಸಬ್ಜೆಕ್ಟು ಅಂತ ಕೇಳುವ ಹಂತಕ್ಕೆ ಬಂದಿದ್ದೇವೆ ನಾವು.
ಹ್ಮ್
ಅಂದರೆ ಲವ್ ಅನ್ನೋದು ಈಗ ಮೊದಲಿನ ರೀತಿಯ ಲವ್ ಅಲ್ಲ, ಈಗಿನ ಲವ್ವಿನ ಭಾಷೆಗಳೆಲ್ಲ ಬದಲಾಗಿದೆ.
ಹ್ಮ್.
ಈ ಸಿನಿಮಾ ಯಾವ ಯಾವ ಜನ್ರೇಷನನ್ನು ಕರೆ ಕೇಟರ್ ಮಾಡುತ್ತೆ? ಯುವ ಸಮುದಾಯವನ್ನಷ್ಟೇ ಮಾಡುತ್ತಾ, ಕೌಟುಂಬಿಕವಾಗಿಯೂ ಇದೇನಾದರೂ ಹೇಳುತ್ತಾ, ಅಥವಾ ಬರೇ ಈ ಸಿನಿಮಾವನ್ನು ಯುವ ಸಮುದಾಯ ಅಷ್ಟೇ ನೋಡಬೇಕೋ ಏನು?
ಇಲ್ಲ ಅಂಕಲ್, ಇದು ಎಲ್ಲರೂ ನೋಡ್ಬೋದು. ಯಾಕೆ ಅಂದ್ರೆ ಈಗಿನ ಜನರೇಷನ್ ನಾನು ಹೇಳ್ದಂಗೆ ನಾನ್ ಕೆಲವು ಒಂದು ಕಾಲೇಜ್ ಸ್ಟೂಡೆಂಟ್ಸ್ಗೆ ಮತ್ತೆ ಸ್ಕೂಲ್ ಮಕ್ಳಿಗೆಲ್ಲ ಕೇಳಿದ್ರೆ ಫಿಫ್ತ್ ಸ್ಟ್ಯಾಂಡರ್ಡ್ ನನ್ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಹೇಳ್ತಾಳೆ. ಸೊ ನೆಕ್ಸ್ಟ್ ನೋಡಿದ್ರೆ ಆ ಬಾಯ್ ಫ್ರೆಂಡ್ ಚೇಂಜ್ ಆಗಿರ್ತಾನೆ.
ಹೌದು.
ಅಂಡ್ ಕಾಲೇಜಲ್ಲಿ ಲಿವಿಂಗ್ ಟುಗೆದರ್ ಅನ್ನೋದೇ ಒಂದ್ ಮ್ಯಾಟರ್ ಇಲ್ಲ ಅವ್ರಿಗೆ. ಡೇಟಿಂಗ್ ಅಂದ್ರೆ ಏನ್ ಕಾಮನ್ ಅದು. ಇವಾಗ ದೊಡ್ಡವ್ರ ಹತ್ರ ಹೋದ್ರು ಇವಾಗ ಮದ್ವೆ ಆಗಿದ್ರು ಒಂದ್ ಲವ್ ಅನ್ನೋದು ಸಪ್ರೇಟ್ ಇದ್ದೇ ಇರುತ್ತೆ. ಸೊ ಇದು ಈ ಆಪಲ್ ಕಟ್ ಅನ್ನೋದು ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಪೇರೆಂಟ್ಸ್ಗೂ ಕನೆಕ್ಟ್ ಆಗುತ್ತೆ. ಪೇರೆಂಟ್ಸ್ ನಾವ್ ಯಾವ ರೀತಿ ಇರಬಾರ್ದು ಅಂತ ಇದ್ರಲ್ಲಿ ಒಂದ್ ಮೆಸೇಜ್ ಇದೆ.
ಹ್ಮ್
ಅಂಡ್ ಮಕ್ಕಳು ಅಷ್ಟೇ, ನಾವ್ ಯಾವ ರೀತಿ ಬದುಕ್ಬೇಕು ಅನ್ನೋದು ಒಂದ್ ಮೆಸೇಜ್ ಇದೆ. ಆಪಲ್ ಕಟ್ ಅಲ್ಲಿ ಒಂದು ಮೆಸೇಜ್ ಅಂತೂ ಇದೆ, ಅದು ದೊಡ್ಡವರು ಯಂಗ್ಸ್ಟರ್ಸ್ ಎಲ್ಲರೂ ನೋಡ್ಬೇಕಾಗಿತ್ತು ಸಿನಿಮಾ.
ಈ ಮದುವೆ ಆದವರಿಗೆ ಒಂದು ಲವ್ ಸಹ ಟ್ರ್ಯಾಕ್ ಇದೆ ಅನ್ನೋದು ನಿನ್ನ ಬಾಯಿಂದ ಬಂದಾಗ ಇದು ಸಮಾಜದಲ್ಲಿ ಏನಾಗ್ಬೋದು ಪರಿಸ್ಥಿತಿ? ಇದೇ ಥರ ಮುಂದುವರಿತದ ಅಥವಾ ಇದರ ವಿರುದ್ಧವಾಗಿ ನಿಮ್ಮ ಸಿನಿಮಾ ಹೇಳುತ್ತಾ, ಅಥವಾ ಇದು ಸಹಜ ಇರಲಿ ಅದರಲ್ಲಿ ಏನಿದೆ ಅನ್ನುವಂಥದ್ದು ಏನು?
ಇಲ್ಲ, ನಮ್ ಸಿನಿಮಾಲಿ ಭಯ ಅಂತೂ ಆಗತ್ತೆ ಈ ತರ ಇದ್ರೆ, ಇಲ್ಲಿಗಲ್ ರಿಲೇಶನ್ಶಿಪ್ ಇದ್ರೆ ಯಾವ ತರ ಆಗುತ್ತೆ ಅನ್ನೋದು ಭಯ ಅಂತೂ ಇದೆ ನಮ್ ಸಿನಿಮಾಲಿ.
ಹಾಂ
ಯಾಕಂದ್ರೆ ಅದು ಇರಬಾರ್ದು ಅನ್ನೋದು ತೋರಿಸಿದೀನಿ ಇದ್ರಲ್ಲಿ. ಲವ್ ಅಫೇರ್ ಅನ್ನೋದು ಯಾವ ತರ ತುಂಬಾ ಕ್ಯಾಶುಯಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಈಗಿನ ಜನರೇಷನ್, ತಂದೆ ತಾಯಿ ಆಗಿರ್ಬೋದು, ಮಕ್ಳಾಗಿರ್ಬೋದು, ಎಲ್ಲಾರು ಕನೆಕ್ಟ್ ಆಗತ್ತೆ ಈ ಸಿನಿಮಾ. ಒಟ್ಟಲ್ಲಿ ಆ, ಎಲ್ಲಾರು ನೋಡ್ಬೋದು.
ಹ್ಮ್ ಹ್ಮ್ ಐಶ್ವರ್ಯ, ನೀವು ಸಿನಿಮಾದ ಪಾತ್ರವಾಗಿ ಸಿನಿಮಾ ನೋಡೋದಕ್ಕೂ ಪಾತ್ರದ ದಾರಿಯಾಗಿ ಹೊರಗೆ ನಿಂತು ಈ ಸಿನಿಮಾವನ್ನು ಇವತ್ತಿನ ಕಾಲದಲ್ಲಿ ನೋಡಿದಾಗ ಸಿನಿಮಾ ಆಗಿ ಎಷ್ಟು ನಮಗೆ ಖುಷಿ ಕೊಡುತ್ತೆ ಮತ್ತು ಸಿನಿಮಾ ಆಗಿ ಎಷ್ಟು ನಮ್ಮನ್ನು ಕಣ್ತೆರೆಸ್ತದೆ?
ಸರ್ ಖಂಡಿತ ಸಿ ಒಬ್ಬ ಕಾಮನ್ ಮ್ಯಾನ್ ಆಗಿ ಸಿನಿಮಾ ನೋಡಿದ್ರೆ ತುಂಬ ಚೆನ್ನಾಗಿದೆ ಅನ್ಸುತ್ತೆ. ಏನು ಇಲ್ಲದೆ, ಎಕ್ಸ್ಪೆಕ್ಟೇಷನ್ ಇಲ್ಲದೆ ಸಿನಿಮಾ, ಒಬ್ಬ ಹೊಸ ಕಲಾವಿದ, ಆಮೇಲೆ ಕಂಟೆಂಟೇ ಇದಕ್ಕೆ ಸರ್ ಮೇನ್. ನಮ್ಮ ಆ್ಯಪಲ್ ಕಟ್ಗೆ ಕಂಟೆಂಟೇ ಇಷ್ಟಪಡ್ತಾರೆ ಜನ. ಯಾಕೆ ಅಂತ ಹೇಳಿದ್ರೆ ಕಂಟೆಂಟ್ ಆ ರೀತಿ ಇದೆ. ತಾಯಿ ಮಗನ ಬಾಂಧವ್ಯ ಆಗಿರ್ಬೋದು, ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿರ್ಬೋದು, ಪ್ರೀತಿ ಇರ್ಬೋದು. ಆಮೇಲೆ ತಾಯಿನ ಹುಡುಕ್ತಾನೆ ಪ್ರತಿ ಸಿನಿಮಾದಲ್ಲಿ ನಿಮ್ಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ, ತಾಯಿನ ಹುಡುಕ್ತಾನೆ ಇರ್ತಾನೆ. ಅವನ ಜೊತೆ ಎಜುಕೇಷನ್ನ ಕಂಪ್ಲೀಟ್ ಮಾಡಿಕೊಂಡು ಮಾನವಶಾಸ್ತ್ರ ಪ್ರೊಫೆಸರ್ ಆಗಿ ಅವನದೇ ಆದಂಥ ಕಾಲ್ ಮೇಲೆ ನಿಂತ್ಕೊಂಡು ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಯಾವ ರೀತಿ ನಡ್ಕೊಬೇಕು, ಒಬ್ಬಗೆ ಒಬ್ಬ ಫ್ರೆಂಡಿಗೆ ಇನ್ನೊಬ್ಬ ಮತ್ತೊಬ್ಬ ಫ್ರೆಂಡು ಯಾವ ರೀತಿ ಹೆಗ್ಲು ಕೊಡಬೇಕು, ಇವು ನೋವುಗಳನ್ನ ನುಂಗ್ಕೊಂಡು ಆ, ಇರುವಂತಹ ಪಾತ್ರ ಅಂತ ಹೇಳ್ತೀನಿ. ಒಬ್ಬ ಕಾಮನ್ ಮ್ಯಾನ್ ಆಗಿ ನೋಡಿದ್ರೆ ಒಂದು ಒಳ್ಳೆ ಕಂಟೆಂಟ್ ಇದೆ, ಒಂದು ಮೆಸೇಜ್ ಇದೆ. ಪ್ರತಿಯೊಬ್ಬರು ತಂದೆ ತಾಯಿಗಳು ಆ, ಆರಾಮಾಗಿ ಮಕ್ಕಳನ್ನ ಕರ್ಕೊಂಬಂದು ಸಿನಿಮಾ ತೋರಿಸ್ಬೋದು. ಯಾಕೆಂತ ಹೇಳಿದ್ರೆ ಯಾವುದೇ ರೀತಿ ವಲ್ಗಾರಿಟಿ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಒಳ್ಳೆ ಕಂಟೆಂಟ್ ಇದೆ. ಆ ಕಂಟೆಂಟ್ ಮೇಲೆ ನಮಗೆ ಹೋಪ್ಸ್ ಇದೆ ಸರ್.
ನೀವು ಬೋಲ್ಡಾಗಿ ಆ್ಯಕ್ಟ್ ಮಾಡಿದ್ರಿ ಅಂತಂದ್ರಲ್ಲ, ಈಗಿನ ಜನ್ರೇಷನ್ಗೆ ಈ ಸಿನಿಮಾ ಯಾವ ರೀತಿ ಕನೆಕ್ಟ್ ಆಗುತ್ತೆ? ನಿಮ್ಮ ನಿಮ್ಮ ಏಜು ಮತ್ತು ನಿಮ್ಮ ಭಾವನೆಯನ್ನು ಇಟ್ಟುಕೊಂಡು ಆ ಸಿನಿಮಾ ನೋಡಿದಾಗ, ಪಾತ್ರವನ್ನು ಬಿಡಿ, ಪಾತ್ರ ಆ ಸಿನಿಮಾದ ಒಳಗಿಂದು, ಸಿನಿಮಾದ ಹೊರಗಡೆ ಇದು ಎಷ್ಟರ ಮಟ್ಟಿಗೆ ಈ ವಸ್ತು ಚಾಚಿಕೊಳ್ತದೆ ಅಂತ ನಾನು ಕೇಳೋದು.
ಈಗಿನ ಈಗಿನ ಜನ್ರೇಷನ್ಗೆ ಡೇಟಿಂಗ್, ಹ್ಯಾಸ್ ಮ್ಯಾಮ್ ಹೇಳ್ದಂಗೆ ಡೇಟಿಂಗ್ ಎಲ್ಲ ಕಾಮನ್ ಆಗಿದೆ. ಸೊ ಅವರಿಗೆ ಈ ಮೂವಿ ನೋಡಿದಾಗ ಲೈಕ್ ಒಂದು ಇನ್ಬಿಲ್ಟ್ ಭಯ ಅಂತ ಬಂದೇ ಬರುತ್ತೆ. ಏನ್ ನಾವು ಈಸಿಯಾಗಿ ಲೈಫ್ ಅನ್ಕೊಂಡಿದೀವಿ ಅದಲ್ಲ ಅನ್ನೋದು ಗೊತ್ತಾಗುತ್ತೆ ಮೂವಿಲಿ. ತುಂಬಾ ಮೇನ್ ಆಗಿ ಆ ಕಾ ನಾವೇನ್ ತಗೊಂಡ್ ಹೋಗ್ತಾ ಇದೀವಿ ಕಾನ್ಸೆಪ್ಟ್ ಬೇಗ ಯಂಗ್ಸ್ಟರ್ಸ್ಗೆ ರೀಚ್ ಆಗುತ್ತೆ, ಅವ್ರಿಗೆ ಬೇಗ ಕನೆಕ್ಟ್ ಆಗುತ್ತೆ ಅಂತ ಆ, ತುಂಬಾ ನಾವು ಅನ್ಕೊಂಡಿದೀವಿ. ಸೊ ಹೋಪ್ಫುಲಿ ಯಂಗ್ಸ್ಟರ್ಸ್ಗೆ ಕನೆಕ್ಟ್ ಆಗುತ್ತೆ. ಲೈಫ್ ಅಂದ್ರೆ ಹಿಂಗಲ್ಲ, ಆ, ತುಂಬಾ ಸೀರಿಯಸ್ ಆಗಿ ನಾವು ಲೈಫ್ನ ಲೀಡ್ ಮಾಡ್ಬೇಕು, not as a joke ಅಂತ ತಗೋಬಾರ್ದು ಅಂತ ಗೊತ್ತಾಗುತ್ತೆ.
ಮೇಡಮ್, ನಿಮ್ಮ ನೀವು ಮದುವೆಯಾಗಿ ಸಂಸಾರ ಮಾಡಿ ಒಂದು ಒಂದು ಹಂತದ ಮಾಗಿದ ಹೊತ್ತು ಈಗ ನಿಮಗೆ ಏನು ಅನ್ನಿಸ್ತದೆ ಈ ಸಿನಿಮಾ ನೋಡಿದಾಗ, ಈ ಕಂಟೆಂಟ್ ನೋಡಿದಾಗ? ನಿರ್ಮಾಪಕಿ ಅನ್ನೋದನ್ನು ಬಿಟ್ಬಿಡಿ, ಒಂದು ಸಹಜವಾಗಿ ಒಬ್ಬ ಗೃಹಿಣಿಯಾಗಿ ಈ ಸಿನಿಮಾ ನೋಡಿದಾಗ ಅಯ್ಯೋ ಬದುಕು ಹೀಗೂ ಆಗೋಯ್ತು, ಬದುಕು ಇಷ್ಟು ಮಟ್ಟಿಗೆ ಬದಲಾಗೋಗಿದೆಯಾ, ನಮ್ಮ ಕಾಲದಲ್ಲಿ ಹೀಗಿರ್ಲಿಲ್ವಲ್ಲ, ಆ ಥರದ್ದು ಏನಾದರೂ ನಿಮ್ಗೆ ಅನಿಸಿರ್ಬೇಕಲ್ಲ?
ಹೌದು, ನಾವು ಸ್ವಲ್ಪ ಹಳೆಯ ಜನ್ರೇಷನ್ ಬಗ್ಗೆ ಯೋಚನೆ ಮಾಡಿದ್ರೆ ಇದೆಲ್ಲ ಅವ್ರಿಗೆ ಆಕ ಈ ಥರ ನಡೀತದೆ ಅಂತ ಹೇಳಿದ್ರು ಅವ್ರು ಒಪ್ಕೊಳಕ್ ರೆಡಿ ಇರಲ್ಲ, ಹೀಗೂ ಆಗುತ್ತಾ ಅಂತ ಇದು ಮಾಡ್ತಾರೆ. ಆ ಆ ಥರದ್ದು ಪರಿಸ್ಥಿತಿ ಈಗಿನ ಸಮಾಜದಲ್ಲಿ ನಡೀತಾ ಇದೆ. ಸೊ ಅದನ್ನ ನೋಡಿದ್ರೆ ಮುಂದೆ ನಮ್ಮ ಫ್ಯೂಚರು, ನಮ್ಮ ಮಕ್ಕಳುಗಳಲ್ಲಿ ಹೇಗೆ ಅವ್ರ ಮೈಂಡ್ ಸೆಟ್ ಯಾವ ರೀತಿ ಇರುತ್ತೆ ಅದನ್ನೆಲ್ಲ ನೋಡಿದ್ರೆ ಒಂದು ಸೆಕೆಂಡ್ ಭಯ ಆಗುತ್ತೆ. ಬಟ್ ಈ ಥರ ಅಟ್ಲೀಸ್ಟ್ ನಾವು ಈ ಥರ ಒಂದು ಮೆಸೇಜ್ ಕೊಟ್ಟರೆ ಮೂವಿಯಿಂದ ಅವ್ರ ಮೈಂಡ್ ಸ್ವಲ್ಪ ಡೈವರ್ಟ್ ಆಗ್ಬೋದೇನೋ, ಇಂಥ ತಪ್ಪುಗಳು ನಾವು ಮಾಡಬಾರ್ದು ಫ್ಯೂಚರಲ್ಲಿ, ಯಾರೋ ಒಬ್ಬರು ಮಾಡೋ ತಪ್ಪಿಂದ ಬೇರೆಯವ್ರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಇದು ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಅರ್ಥ ಆಗುತ್ತೆ.
ಹ್ಮ್
ಆಸ್ ಎ ಆಡಿಯನ್ಸ್ ನಾನು ನೋಡಿದಾಗ ನನಗೆ ಅನ್ಸಿತ್ತು.
ಸಿಂಧು, ಈ ಸಿನಿಮಾದ ಒಟ್ಟು ಸಾಹಸಗಳೇನು? ರಿಯಲ್ ಡೆಡ್ ಬಾಡಿ ಬಳಸಿದ್ದೀರಿ, ಆ ಥರದ್ದೆಲ್ಲ ಕೆಲಸ ಒಂದಿಷ್ಟು ಮಾತಾಡಿದ್ದೇವೆ. ಆದ್ರೂ ಬಿಡುಗಡೆ ಹೊತ್ತಿಗೆ ಮತ್ತೊಂದು ಸರಿ ಅದನ್ನ ನೆನಪು ಮಾಡ್ಕೊಳ್ಳೋದಿದ್ರೆ ಎಲ್ಲೆಲ್ಲ ಶೂಟ್ ಮಾಡಿದ್ರಿ, ಆ ಶೂಟಿಂಗಿನ ಸಾಹಸಗಳೇನು ಏನು?
ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿದ್ವಿ.
ಹಾ
ಬಟ್ ಡೆಡ್ ಬಾಡಿ ಸ್ವಲ್ಪ ಸಮಸ್ಯೆ ಏನು ಅಂದ್ರೆ ನನ್ಗೆ ಎಲ್ಲ ಒರಿಜಿನಲ್ ಬೇಕು ಅಂತ ಹುಡುಕ್ತಾ ಇದ್ದೆ.
ಹಾ
ಆ ಹುಡುಕ್ತಾ ಇದ್ದ ಟೈಮಲ್ಲಿ ನಾನು ಪ್ರೊಡ್ಯೂಸರ್ ಮತ್ತೆ ಹೀರೋನೆಲ್ಲ ಕರ್ಕೊಂಡು ಹೋದೆ ಡೆಡ್ ಬಾಡಿ ನೋಡಕ್ಕೆ. ನಾನು ಮ್ಯಾಮ್ ನಿಂತ್ಕೊಂಡು ಮಾಸ್ಕ್ ಹಾಕಿರ್ಲಿಲ್ಲ, ತುಂಬಾ ಸ್ಮೆಲ್ ಇತ್ತು. ಎರಡ್ ಬಾಡಿ ಇತ್ತು, ಒಂದ್ ಸ್ಕಿನ್ ಔಟ್ ಹಾಕ್ಬಿಟ್ಟಿತ್ತು, ಒಂದ್ ಸ್ಕಿನ್ ಇತ್ತು. ನಾನ್ ಇವ್ರು ನೋಡಿದೆ, ಇವ್ರು ಮಂತ್ರ ಹೇಳ್ತಾ ನಿಂತಿದ್ರಲ್ಲಿ ಹೆದರ್ಕೊಂಡು.
ಹಾ
ನಾನು ಮ್ಯಾಮ್ ನಿಂತ್ಕೊಂಡು ನೋಡ್ತಾ ಇದ್ವಿ, ಇದು ಹೆಂಗ್ ಮಾಡೋಣ, ಇದು ಫ್ರೆಶ್ ಆಗಿದೆ ಮ್ಯಾಮ್, ಇದು ಯೂಸ್ ಮಾಡೋಣ ಈ ಬಾಡಿನ. ಇದೇನ್ ಇವ್ರು ನೋಡಿದ್ರೆ ಮೇಡಮ್ ನಿಮ್ ಕಬಾಬ್ ತರ ಸ್ಕಿನ್ ಔಟ್ ಅಂತೀರಾ ಅದಂತೀರಾ, ನಾನ್ ಬರಲ್ಲ ಮೇಡಮ್ ಜೊತೆ ಅಂತ ಆ ಕಡೆ ಓಡೋಗ್ಬಿಟ್ಟಿದ್ರು. ಆಮೇಲೆ ಡಿ ಒ ಪಿನೂ ಅಷ್ಟೇ ಮಂತ್ರಗಳು ಹೇಳ್ಕೊಂಡು ನಿಂತಿದ್ರು ಇವ್ರು. ನಾವ್ ಅದಕ್ಕೆ ಇಲ್ಲ ಇದು ಒಂದು ಸೀನಿಗೆ ಇದನ್ನ ಬಳಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಜುಪಿಟರ್ ಕಾಲೇಜ್ ನೆಲಮಂಗ್ಲ ಅಲ್ಲೋಗಿ ಹಿಂದಿನ ದಿನ ನೋಡ್ಕೊಂಡ್ ಬಂದು ಇದೇ ಬಾಡಿ ಬೇಕು ಅಂತ ಹೇಳಿ ರೆಕಾರ್ಡ್ ಎಲ್ಲ ಮಾಡ್ಕೊಂಡ್ ಬಂದು ನನ್ಗೆ ಇದೇ ಬೇಕು ಅಂತ ಕಾಲೇಜಲ್ಲಿ ಮಾತಾಡ್ಬಿಟ್ಟು ಬಂದ್ವಿ. ಅದಾದ್ಮೇಲೆ ಬಾಡಿಯನ್ನ ಎತ್ತಿ ಹಿಂಗ್ ಹಾಕ್ದಾಗ ಇವ್ರಿಲ್ಲ, ಇವ್ರು ರೆಡಿ ಆಗ್ಬಿಟ್ಟು ಓಡೋಗ್ಬಿಟ್ರು ಆ ಕಡೆ, ಮಾಸ್ಕ್ ಹಾಕೊಂಡ್ ಬರ್ತೀನಿ ದಯವಿಟ್ಟು ಬೇಗ ಮುಗ್ಸಿ ಆಗ್ತಾ ಇಲ್ಲ ಅಂತ. Because ಅದು ಒನ್ ಅವರ್ ತಗೊಂಡ್ವಿ, ಸ್ಮೆಲ್ ಸ್ಟಾರ್ಟ್ ಆಗ್ಬಿಡ್ತದು,
ಅದಂದ್ರ ಏನೇ ಪ್ರಿಸರ್ವೇಟಿವ್ ಹಾಕಿ ಏನೇ ಮಾಡಿದ್ರು ಸ್ಮೆಲ್ ಇರುತ್ತೆ.
ಸ್ಮೆಲ್ ಇದ್ದೇ ಇರುತ್ತೆ ಸರ್, ಸ್ಮೆಲ್ ಇರುತ್ತೆ.
ತುಂಬಾ ಸ್ಮೆಲ್ ತುಂಬಾ ಸ್ಮೆಲ್ ಬರ್ತಾ ಇತ್ತು.
ಹ್ಮ್
ನಾನ್ ಮಾಸ್ಕ್ ಹಾಕಿಲ್ಲ, ನನ್ಗೆ ಬೇಗ ಮುಗಿದ್ರೆ ಸಾಕು ಅಂತ ಇವ್ರು ನಾನು ಎಕ್ಸ್ಪ್ಲೇನ್ ಮಾಡ್ಕೊಂತ ನಿಂತಿದ್ವಿ, ಇದ್ ಹಿಂಗಿರತ್ತೆ, ಈ ಜಾಲೈನ್ ಹಿಂಗಿರತ್ತೆ ಅಂತ. Because ಒಂದು ಸ್ಕೆಲಿಟನ್ ಇಟ್ಕೊಂಡು ಡಿಫ್ರೆನ್ಶಿಯೇಟ್ ಮಾಡ್ಬೋದು, ಇದು ಮೇಲಾ ಫೀಮೇಲ್ ಅಂತ. ನನಗೆ ಇವ್ರು ನಾನು ಹೇಳ್ದೆ ನಂಗೆ ಸ್ಕೆಲಿಟನ್ ಒರಿಜಿನಲ್ಲೇ ಬೇಕು ಮೇಡಮ್, ಸ್ಮಶಾನಕ್ಕೆ ಹೋಗೋಣ ಅಂತ ಹೇಳ್ದೆ. ನಾನು ಅವರು ಒಂದೇ ವೈಬ್, ನಾನು ಅವರು ಬರೀ ಹಾರರ್ ನೋಡೋದು ಬಿಟ್ರೆ ಮರ್ಡರ್ ಮಿಸ್ಟ್ರೀಸ್ ನೋಡೋದು, ಥ್ರಿಲ್ ನೋಡೋದು. ಇವ್ರು ಅದ್ ಯಾವ್ದಕ್ಕೂ ಬರಲ್ಲ ಅಂತಾರೆ, ನಿಮ್ ಜೊತೆನೆ ಸೇರಲ್ಲ ನೀವು, ಒಂಥರ ಹೆಣ್ಮಕ್ಳ ತರಾನೇ ಅನ್ಸಲ್ಲ ನಮ್ಗೆ, ಒಂಥರ ನಾನ್ ಬರಲ್ಲ ಅಂತ ಇವ್ರು ಹೆದರ್ಕೋತಾ ಇರ್ತಾರೆ. ಇವ್ರು ಮೂರ್ ಗಂಟೆಗೆ ಫೋನ್ ಮಾಡ್ಬಿಟ್ಟು ಬನ್ನಿ ಒಂದ್ ಸಿನಿಮಾ ನೋಡೋಣ ಹಾರರ್ ಇದೆ ಅಂತ ಫೋನ್ ಮಾಡ್ತಾರೆ. ನಾವಿಬ್ರು ಆತರ
ಅಂದ್ರೆ ನೀವು ಯಾವಾಗ್ಲೂ ಹೀಗೇನ ಈ ಸಿನಿಮಾಕ್ಕಾಗ?
ಈ ನಾವ್ ಇರೋದೇ ಹಿಂಗೆ ಹಂಗ, ನಾವ್ ಇರೋದೇ ಹಿಂಗ್. ನಮ್ಗೆ ಲವ್ ಸ್ಟೋರೀಸ್, ಈ ಮ್ಯಾರೇಜಸ್ ಅವ್ರಿಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ನನ್ಗೆ ಅದ್ ಎಕ್ಸ್ಪೀರಿಯನ್ಸ್ ಬೇಡ ಲವ್ ಮ್ಯಾರೇಜಸ್ ಅನ್ಬಿಟ್ಟು ನಾನು ಈ ತರ ಯಾವ್ದಾದ್ರು ಒಂದು ಎಕ್ಸ್ಪೆರಿಮೆಂಟಲ್ ಮಾಡ್ತಾ ಇರ್ಬೇಕು ಅಂತ ನಾನು ಅವ್ರಿಗೆ ಅದೇ ಹೇಳೋದು, ಹಿಂಗ್ ಹೆಂಗಿರುತ್ತೆ ರಾ ಆಗೋದೆ.
ನೀ ನೀ ಈಗ ಮದುವೆ ಹುಡ್ಕೋದು.
ಅಲ್ಲಲ್ಲ ಮೇಡಮ್, ಆಧ್ಯಾತ್ಮ ಕಡೆ ಒಲವು ಜಾಸ್ತಿ, ಆ ಥರ ಆಗಿದೆ.
ಹಾ, ಆಧ್ಯಾತ್ಮಕ್ಕೂ ಭೂತಕ್ಕೂ ಕನೆಕ್ಷನ್ ಇದೆ ಹಾಗಾದ್ರೆ.
ಹ್ಮ್ ನಾನ್ ನಾನ್ ಹೇಳಿದ್ದೆ, ನಾನ್ ಅದೇ ಅವ್ರಿಗೂ ಅದೇ ಹೇಳ್ದೆ,
ಇದು ಇದು ಆಧ್ಯಾತ್ಮನ ಭೂತಾತ್ಮನ ಹಾಗಾದ್ರೆ
ಪ್ರೆಸೆಂಟ್ ಈಗ ಅದು ಭೂತಾತ್ಮನೇ.
ಅಲ್ಲ? ನಿನ್ನ ನಿನ್ನ ಮದುವೆ ಆಗೋನಿಗೆ ಒಂದು ವರ್ಷ ಆರು ತಿಂಗಳಿಂದ ಅದನ್ನೆಲ್ಲ ತೋರ್ಸಿ ರೆಡಿ ಮಾಡ್ಬಿಡೋದು ಒಳ್ಳೇದೇನೆ.
ನಾನ್ ಅವ್ರಿಗೂ ಹುಚ್ಚಿಡಿಸ್ಬಿಟ್ಟಿದೀನಿ ಸ್ಮಶಾನಕ್ ಬನ್ನಿ. ನಾನ್ ಹೇಳ್ಬಿಟ್ಟಿದೀನಿ ಅಂಕಲ್, ಮದ್ವೆನೇ ಆಗಲ್ಲ ನಾನು ಅಂತ.
ಹೌದಾ?
ಮದ್ವೆ ಆಗಲ್ಲ, ಲವ್ ಇರಿಟೇಷನ್, ಆ ಕಾನ್ಸೆಪ್ಟೇ ಇರಿಟೇಷನ್ ನನಗೆ.
ಹೌದಾ? ಭೂತಗಳೊಟ್ಟಿಗೂ ಬೇಡ.
ಭೂತಗಳಿಗೆ ಭೂತಗಳ ಜೊತೆ ಮಾತಾಡಕ್ ಇಷ್ಟ.
ಹೇಳು ಆಮೇಲೆ.
ಸೊ ಅದೇ ಸ್ಮಶಾನಕ್ಕೆ ಒಂದ್ ಒಂದಷ್ಟು ಸಾಹಸ ಅಂತ ಆದ್ರೆ, ಒಂದು ಡೆಡ್ ಬಾಡಿ ಒಂದ್ ಸಾಹಸ ಆದ್ರೆ ಸ್ಮಶಾನಕ್ಕೆ ಹೋಗಿದ್ವಿ. ನಾನು ಮೇಡಮ್ ಹೋಗ್ಬಿಟ್ಟಿದ್ವಿ.
ಏನ್ ಮಸಾಣದಲ್ಲಿ ಇತ್ತ ಇದು ಸ್ಕೆಲೆಟಿನ್?
ನೋಡಿದ್ರೆ ಹಾ ಸ್ಕೆಲಿಟನ್, ನನ್ಗೆ ಒರಿಜಿನಲ್ ಬೇಕು ಸ್ಕೆಲಿಟನ್ ಅಂತ ಹೋಗಿದ್ದೀನಿ.
ಅಂದ್ರೆ ಈ ಹೂತಾಕಿದ್ದು?
ಹಾ ಒರಿಜಿನಲ್ ಬೇಕು ಅಂತ ಹೇಳ್ಬಿಟ್ಟು ನೈಟೇ ಹೋಗೋದು ನಾವು. ಇನ್ಫ್ಯಾಕ್ಟ್ ಡೆಡ್ ಬಾಡಿನ ಮೂರ್ ಗಂಟೆ ಶೂಟ್ ಮಾಡಿದ್ ನೈಟ್.
ಹ್ಮ್
ಇದು ಒರಿಜಿನಲ್ ಸ್ಕೆಲಿಟನ್ ಬೇಕು ಅಂದ್ಬಿಟ್ಟು ಸ್ಮಶಾನಕ್ಕೆ ಹೋಗ್ಬಿಟ್ಟಿದ್ವಿ. ಅಲ್ಲಿ ಹೆಣ ಆಲ್ರೆಡಿ ಸುಡ್ತಾ ಇದ್ರು. ನಿಮ್ಗೆ ಫ್ರೆಶ್ ಬೇಕಾ ಇಲ್ಲ ಹಳೇದ್ ಬೇಕಾ ಅಂದ್ರು ಅವ್ರು.
ಹಾ, ಮತ್ತೆ ಸ್ಕಿನ್ ಔಟ್ ಗಿನ್ ಔಟ್ ಎಲ್ಲ ಕೇಳಿಲ್ಲ ಅವರು?
ಕಿತ್ಕೊಡ್ಲಾ ಅಂದ್ರು. ಅದ್ ಸ್ಕೆಲಿಟನ್, ಅದ್ರಲ್ಲಿ ಸ್ಕಿನ್ ಇಲ್ಲ, ಅದ್ರಲ್ಲಿ ಸ್ಕಿನ್ ಇಲ್ಲ, ಅದು ಫುಲ್
ಫ್ಲೆಶ್ ಔಟ್.
ಹೌದು.
ಅದು ಫುಲ್ ಫ್ಲೆಶ್ ಔಟ್ ಆಗ್ಬಿಟ್ಟಿತ್ತು. ಸೊ ಅದ್ರದ್ದು ಸ್ಕೆಲಿಟನ್ಸ್ ಎಲ್ಲ ನಂಗೆ ಬೇಕು ಅಂದ್ರೆ ಅವ್ರು ಒಂದ್ ಆರ್ ಸಾವಿರ ಕೊಡಿ ಫುಲ್ ಸೆಟ್ಟೆ ಕೊಟ್ಬಿಡ್ತೀನಿ ಅಂತಂದ್ರು ಹ್ಯೂಮನ್ ಬಾಡಿನ.
ಹಾ
ಆಮೇಲೆ ಸರಿ ಇದ್ ಬೇಡ, ಕಾಲೇಜಲ್ಲೇ ಒರಿಜಿನಲ್ ಇದೆ ಅಂತ ಹೇಳದ್ಮೇಲೆ ಒಂದಷ್ಟು ಸಾಹಸಗಳಿದೆಲ್ಲ ಮಾಡಿದ್ವಿ, ಒಂದಷ್ಟು ಸ್ಮಶಾನಗಳೆಲ್ಲ ಹುಡುಕಿದ್ವಿ. ಆಮೇಲೆ ಇಲ್ಲ ಸ್ಮಶಾನ ಬೇಡ ಅಲ್ಲಿ ಆಕ್ಚುಲಿ ತುಂಬಾ ಜನ ಹೆದರ್ಕೋತಾ ಇದ್ರು. ಇವ್ರು ಫಸ್ಟ್ ಹೆದರ್ಕೊಂಡ್ರೆ ಡಿ ಒ ಪಿ ಅಂತೂ ಅಲ್ಲಿ ಇರ್ತಾನೆ ಇರ್ಲಿಲ್ಲ. ಡಿ ಒ ಪಿ ಓಡ್ಬಿಡೋರು ಅಲ್ಲಿಂದ. ಮತ್ತೆ ಸ್ನಾನ ಮಾಡ್ತಾರೆ
ಆಮೇಲೆ ಏನಕ್ಕೆ ಹೆದರ್ತಾ ಇದೆ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆನೆ ಕರ್ಕೊಂಡು ಹೋಗ್ ಸ್ಮಶಾನಕ್ಕೆ, ಹಂಗ್ ಕರ್ಕೊಂಡೋಗೋರು.
ಹ್ಮ್
ಅದಕ್ಕೆ ನಾನು ಸರ್ವ ಸ್ವರೂಪೆ ಸರ್ವೇಶ ಸರ್ವಶಕ್ತಿ ಸಮತ್ವತೆ ಭಯೇ ಭ್ರಸ್ತೆ ಇನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ ಕಾಪಾಡೋ ತಾಯಿ ಅಂದ್ಬಿಟ್ಟು ಕರ್ಕೊಂಡೋಗಿ ಅಂತ ಎಲ್ಲಿ ಬೇಕಾದ್ರೆ ಕರ್ಕೊಂಡು
ಅಷ್ಟು ಹೇಳಿದ್ಮೇಲೆ ಹೊರಟ್ಬಿಡ್ಬೋದಲ್ಲ ನೀನು, ಎಲ್ಲಿ ಬೇಕಾದ್ರು ಯಾವ ಸ್ಮಶಾನಕ್ಕೂ ಹೊರಟ್ಬಿಡ್ಬೋದು.
ಒಂದ್ ಸ್ವಲ್ಪ ಧೈರ್ಯ ಬರೋದು ಅಂತ ಅಷ್ಟೇ.
ಹಾ
ಹಾಗಾಗಿ
ಬರಲ್ಲ ಅಂಕಲ್.
ಹಾ,
ಅಯ್ಯೋ ನಾನು ಅವ್ರು ಅದೇ ನಾನು ಹೇಳ್ತೀನಿ, ನನ್ ಜೊತೆ ನೀವು ಬನ್ನಿ, ನಾವಿಬ್ರು ಇರೋಣ. ಇವ್ರು ಯಾರು ಎಲ್ಲರೂ ವೇಸ್ಟ್ ಬರೋದೇ ಇಲ್ಲ ಅವ್ರು ಯಾರ ಜೊತೆಗೆ, ಸುಮ್ನೆ ನಮ್ ಜೊತೆ ಬರ್ಬೇಕಷ್ಟೇ. ನಾವಿಬ್ರು ಹೋಗ್ತಾ ಇರ್ತೀವಿ. ಇನ್ಫ್ಯಾಕ್ಟ್ ಇನ್ನೊಂದ್ ಇಂಟರ್ವ್ಯೂ ನೋಡಿದ್ರೆ ನಾನು ಸಮಾಧಿ ಮೇಲೆ ಕುತ್ಕೊಂಡ್ ಕರಿತಾ ಇದ್ದೆ, ಬನ್ನಿ ಇಲ್ಲಿ ಮಾತಾಡೋಣ ಅಂತ. ಅಲ್ಲೂ ಎದುರ್ಕೊಂಡ್ಬಿಟ್ಟಿದ್ರು.
ನೀವು ಮೊದಲೇ ಹೇಳಿದ್ರೆ ನಾವು ಮಧ್ಯರಾತ್ರಿ ಮೂರು ಗಂಟೆಗೆ ಸ್ಮಶಾನದಲ್ಲೇ ಇಂಟರ್ವ್ಯೂ ಮಾಡ್ಬೋದು.
ನಾನ್ ರೆಡಿ, ನಾನ್ ರೆಡಿ, ನಾನ್ ರೆಡಿ, ಇವ್ರು ರೆಡಿ ಇಲ್ಲ. ಇವ್ರು ಮದ್ವೆ ಆಗ್ಬೇಕು ಅಂತಿದಾರಲ್ಲ, ಅದಕ್ಕೆ ಅಯ್ಯೋ ನಂಗ್ ಭಯ ಅಂತಾರೆ.
ಹಾ, ಕರೆಕ್ಟ್.
ಆಮೇಲೆ ಪ್ರಾಕ್ಟೀಸ್ ಮಾಡೋದಕ್ಕೆ ಡೆಡ್ ಬಾಡಿ ರಿಯಲ್ ಡೆಡ್ ಬಾಡಿಗಳು ಕೊಡ್ತಾರಂತೆ ಸ್ಮಶಾನದಿಂದ ಸ್ಟೂಡೆಂಟ್ಸ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಬಟ್ ಆ ಒಂದೊಂದು ಒಂದೊಂದು ಪಾರ್ಟ್ ಒಂದೊಂದು ಪ್ರೈಸು ಅವ್ರು ತಗೊಂಡ್ ಹೋಗ್ತಾರೆ, ಅದನ್ನ
ಅಂದ್ರೆ ಆ ಹೂತದ್ದು ತೆಗಿತಾರ ಅವರು?
ಹಾ
ತೆಗಿತಾರೆ, ತೆಗೆದು ಕೊಡ್ತೀನಿ ಅಂತಾನೆ ಹೇಳಿದವರು.
ಬಟ್ ಪರ್ಮಿಷನ್ ಎಲ್ಲ ಬೇಕು,
ಪರ್ಮಿಷನ್ ವಿತ್ ಲೆಟರ್ ಎಲ್ಲ
ವಿತ್
ಪರ್ಮಿಷನ್ ಎಲ್ಲ.
ಕೊಡ್ತಾರೆ,
ಹಾ
ಕೊಟ್ರೆ ಕೊಡ್ತೀನಿ ಅಂತ ಹೇಳಿದ್ರು.
ವಿತ್ ಲೆಟರ್ ಎಲ್ಲ.
ಹ್ಮ್
ಸುಮಾರು ಕಾಲೇಜ್ ತಗೊಂಡೋಗಿದಾರಂತೆ, ನಮ್ಗೆ ಶೂಟಿಂಗ್ ಪರ್ಪಸ್ಗೆ ಲೆಟ್ರ್ ಕೊಡಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಮೇಡಮ್ ಕೇಳಿದ್ರು, ಅವ್ರನ್ನ ಕೇಳಿದ್ರು, ಫ್ರೆಶ್ ಬೇಕಾ ನಿಮ್ಗೆ, ಎರಡು ದಿನದ ಹಿಂದಿದ್ ಬೇಕಾ ಇಲ್ಲ ಒಂದ್ ವಾರದ ಹಿಂದಿನ ಬೇಕಾ ಅಂತ ಕೇಳಿದ್ರು.
ಹ್ಮ್ ಹಂಗ್ ಕೇಳ ಇಲ್ಲ ಕಿತ್ಕೊಡ್ಲ ಅಂತಾನೆ ಕೇಳಿದ್ರು.
ಓಪನ್ ಕಿತ್ಕೊಡ್ಲ ಅಂತಾನೆ ಕೇಳಿದ್ರು.
ಅಲ್ಲಿ ಹೆಣ ಆಲ್ರೆಡಿ ಸುಡ್ತಿದ್ರು ಹಂಗಲ್ಲ, ಆಲ್ರೆಡಿ ಹೆಣ ಸುಡ್ತಾ ಇದ್ರು ಇವ್ರು, ಅದು ಎದುರ್ಕೊಂಡು ಹೊಟ್ಟೋಗ್ಬಿಟ್ಟಿದ್ರು. ಅಲ್ಲ ಆಲ್ರೆಡಿ ಆ ಹೆಣದ ಜೊತೆ ಬಂದವರೇ ಗೇಮ್ ಆಡ್ಕೊಂಡ್ ಕೂತಿದ್ರು ಅಲ್ಲಿ. ಅದು ಬದುಕಿದ್ದಾಗ ಅಷ್ಟೇ ವ್ಯಾಲ್ಯೂ, ಸತ್ ಮೇಲೆ ವ್ಯಾಲ್ಯೂ ಇಲ್ಲ.
ಕರೆಕ್ಟ್
ಆಮೇಲೆ ಡೆಡ್ ಬಾಡಿಗೆ ಮೇಡಮ್ ಸತ್ ಮೇಲೆ ನೆಮ್ಮದಿ ಕೊಟ್ಟಿಲ್ಲ.
ಅಲ್ವಾ?
ಅಲ್ಲ ನೀವ್ ಮಾತಾಡಿದ್ರೆ ನಾನು ಅವ್ರ ಜೊತೆ
ಮಾರ್ ಅಂದ್ರೆ ಆ ಡೆಡ್ ಬಾಡಿನ ಮಾರ್ಕೆಟ್ ಇಂದ ನೆಲಮಂಗ್ಲಕ್ಕೆ ತಗೊಂಬಂದ್ರು, ನೆಲಮಂಗ್ಲದಿಂದ ಜುಪಿಟರ್ ಕಾಲೇಜ್ ತಂದು ಅಲ್ಲಿ ಶೂಟ್ ಮಾಡಿದ್ರು. ಇಲ್ಲಿ ಆ ವ್ಯಕ್ತಿಗೆ ಏಳು ಅಡಿ ಇದೆ ಡೆಡ್ ಬಾಡಿ ಸುಮಾರು, ಅದು ಸತ್ ಮೇಲೂ ನೆಮ್ಮದಿ ಕೊಟ್ಟಿಲ್ಲ, ಅದಕ್ಕೆಲ್ಲ ಆಕ್ಟ್ ಮಾಡಿಸ್ಬಿಟ್ರು ಮೇಡಮ್.
ನಾನ್ ಅದೇ ಹೇಳ್ದೆ ಅಂಕಲ್, ಅದ್ ಪುನರ್ಜನ್ಮ ತಗೊಂಡು ಆಲ್ರೆಡಿ ಬಂದ್ ನಿಂತ್ಕೊಂಡ್ ನಿಮ್ ಜೊತೆನೆ ನೋಡ್ತಾ ಇರ್ತಾರ ಅವ್ರು ಆಲ್ರೆಡಿ, ಬಿಟ್ಬಿಡಿ ಅವ್ರಿಗೆ. ಅವ್ರ ಹಂಗ ಹೇಳಿದ ತಕ್ಷಣ ಹೆಂಗ್ ತಿರ್ಗಿ ನೋಡೋರು.
ಮೇಡಮ್, ನಿಮಗೆ ಯಾಕೆ ಈ ಭೂತಗಳದ್ದು ಪ್ರೇತಗಳದ್ದು ಸಹವಾಸ?
ಸರ್ ಇಲ್ಲ, ಅದು ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈಗ ಅದೇ ಲವ್ ಸ್ಟೋರಿ ಯಾವಾಗಿಂದ ನೋಡ್ಕೊಂಡ್ ಬಂದಿರ್ತೀವಿ.
ಹೌದಾ? ಮನೇಲಿದ್ದವ್ರು ಯಾರು ಆ ಲೆವೆಲ್ಗೆ ಇಂಟ್ರೆಸ್ಟಿಂಗ್?
ಪ್ರಸನ್ನ ಪ್ರಸನ್ನ ಅಣ್ಣ ಇಂಟರ್ವ್ಯೂ ನೋಡಿದ್ರು.
ನಮ್ಮ ಹಸ್ಬೆಂಡ್ ನಮ್ ಲೆವೆಲ್ಗೆ ಇದಾರೆ, ನನ್ನ ಹಸ್ಬೆಂಡ್ ನನ್ನ ಲೆವೆಲ್ಗೆ ಇದ್ದಾರೆ. ಅವ್ರಿಗೂ ಅವ್ರಿಗೂ ಇವೆಲ್ಲ ಈ ಇದೆಲ್ಲ ಅವ್ರಿಗೂ ಈ ತರ ಸಸ್ಪೆನ್ಸ್ ಥ್ರಿಲ್ಲರು ಆ ಥರದೆಲ್ಲ ಇಷ್ಟ.
ಹೌದಾ? ಓ ಹ್ಮ್
ನಮ್ಗೂ ನೋಡಿದೀವಲ್ಲ ಸರ್, ಅವಾಗಿಂದ ಆಲ್ಮೋಸ್ಟ್ ಲವ್ ಸ್ಟೋರಿಗಳೇ ಜಾಸ್ತಿ ಬಂದಿರೋದು. ಏನ್ ಹೊಸದೇನಾದ್ರು ಮಾಡೋಣ.
ಹೌದು.
ಲೈಫ್ ಅಲ್ಲೂ ಲವ್ ಸ್ಟೋರಿ ಇದೆ ತಾನೆ, ಅದಕ್ಕೆ.
ಆಮೇಲೆ ಡೆಡ್ ಬಾಡಿ ಇಟ್ಕೊಂಡು ಮಾಡೋದಂದ್ರೆ ಪ್ರತಿ ಸಿನಿಮಾದಲ್ಲೂ ನಮಗ್ ಮಾಡಕ್ಕಾಗಲ್ಲ, ಎಲ್ಲೋ ಒಂದ್ಸಲ ಸಿಗುತ್ತೆ ಆ ಚಾನ್ಸ್ ಅಷ್ಟೇ. ಅದನ್ನ ಹೇಗೆ ಯೂಸ್ ಮಾಡ್ಕೋಬೇಕು ಮಾಡ್ಕೊಳ್ಳೋಣ ಅಂತ ಹೇಳಿ ಅಷ್ಟೇ.
ಹ್ಮ್
ನಾವು ರಿಯಲ್ ಆಗಿ ಡೆಡ್ ಬಾಡಿ ಬೇಡ, ಅದೇ ತರ ಏನಾದ್ರು ರಿಯಲ್ ಬದುಕಿರೋರ್ನೇ ಮಲಗಿಸಿ ಆ ಥರ ಎಲ್ಲ ಮಾಡ್ತೀವಿ ಅಂದ್ರೂ ಆ ಫೀಲ್ ಬರಲ್ಲ ಯಾರಿಗೇ ಆಗ್ಲಿ. ಅದು ಒರಿಜಿನಲ್ ಆಗಿರೋದ್ರಿಂದನೇ ನಮ್ಗೆ ಅದೊಂದು ಸೀನ್ ಅಷ್ಟೊಂದು ಆ, ಬೆಲೆ ಸಿಕ್ಕಿದ್ದು ನಮಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಫಿಲಮಿಗೆ ಬೇಕಿತ್ತು ಅದು, ಅದು ಮಾಡಿದ್ವಿ ನಾವು.
ಡೆಡ್ ಬಾಡಿ ಕೂಡ ನಿಮ್ಮಲ್ಲೊಂದು ಪಾತ್ರ.
ಹೌದು,
ಹ್ಮ್ ಹ್ಮ್ ಅಲ್ಲ, ಕರೆಕ್ಟ್.
ವಿಶೇಷ ಪಾತ್ರ ಖಂಡಿತ ಸರ್.
ಪೋಸ್ಟರ್ ಅಲ್ಲೆಲ್ಲ ಇದೆ ಅದು.
ಹ್ಮ್
ನಾವು ಕೆಲವರು ಮಿಸ್ ಆಗಿದ್ದಾರೆ, ಬಟ್ ಡೆಡ್ ಬಾಡಿ ಇದೆ, ಮೇಕಿಂಗ್ ಅಲ್ಲೂ ಇದೆ, ಎಲ್ಲ ಇದೆ.
ಜೀವಂತಿರೋರು ಮಿಸ್ ಆದ್ರೂ ತೊಂದರೆ ಇಲ್ಲ, ಡೆಡ್ ಬಾಡಿ ಮಿಸ್ ಆಗಬಾರ್ದು
ಹೌದು, ಅದೇ ಒಂಥರ ಪ್ಲಸ್ ಪಾಯಿಂಟ್ ಆಗಿದೆ ಈಗ ನಮಗೆ.
ಅಲ್ವಾ? ಹಾ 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 ಮತ್ತೆ ಇನ್ನೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ಹೊತ್ತಿನಲ್ಲಿ?
ಮೇಡಮ್ ಹೇಳಿದ್ರು.
ಸಿನಿಮಾ ಬಿಡುಗಡೆ ಈ ಹೊತ್ತು ನಿಮಗೆ ಯಾವ ರೀತಿ ಎನ್ಕರೇಜ್ಮೆಂಟ್ ಇದೆ? ಈಗ ಯಾರಾದರೂ ನೋಡಿದವರ ಪ್ರತಿಕ್ರಿಯೆಗಳು ಹೇಗಿದೆ, ಅಥವಾ ಡಿಸ್ಟ್ರಿಬ್ಯೂಟರ್ಸು ಅಥವಾ ಈ ಥರದ್ದು ಏನು ಆ ಥರದ್ದು?
ಹ್ಮ್ ಫಸ್ಟ್ ಪೋಸ್ಟರ್ ಲಾಂಚ್ ಮಾಡಿಕೊಟ್ಟಿದ್ದೆ Prem sir, director Prem sir ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು ಪೋಸ್ಟರ್ಗೆ.
ಹ್ಮ್ ಹ್ಮ್
ಅದಾದ್ಮೇಲೆ ನರ್ತನ್ ಸರ್ ಬೈಟ್ಸ್ ಎಲ್ಲ ತಗೋಬೇಕಾದ್ರೆ ಟೀಸರ್ ಟ್ರೇಲರ್ ತೋರಿಸಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು.
ಹ್ಮ್
ಒಬ್ಬ ಲೇಡಿಯಾಗಿ ನೀನು ಈ ತರ ಥಿಂಕ್ ಮಾಡ್ತೀಯಲ್ಲ ಅಂತ ಹೇಳಿದ್ರು ನರ್ತನ್ ಸರ್.
ಹ್ಮ್
ಪವನ್ ಸರ್ ಆಗಿರ್ಬೋದು, ಪವನ್ ಒಡೆಯರ್ ಅವರು, ಆಮೇಲೆ ಮಹೇಶ್ ಅವರು, ಡೈರೆಕ್ಟರ್ ಮಹೇಶ್ ಸರ್, ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು, ತುಂಬಾ ಖುಷಿ ಆಯ್ತು. ಆಮೇಲೆ ಯೋಗರಾಜ್ ಸರ್ ಅವರು ಅಪ್ರಿಷಿಯೇಟ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ ಕತೆ, ನೀನ್ ಏನ್ ಹೇಳಿದ್ಯಾ ಅದೇ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು ಅಂತ ಹೇಳಿದ್ರು. ಗಣೇಶ್ ಸರ್ ಅಷ್ಟೇ, ಟ್ರೇಲರ್ ಲಾಂಚ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅದೇ ಗಣೇಶ್ ಅವರು ಕೇಳಿದ್ರು, ನಿಮ್ ತಂದೆ ಮಾಡಿದ್ದೆಲ್ಲ ಕಾಮಿಡಿ ಸಿನಿಮಾಗಳು, ನೀವು ಡೆಡ್ ಆಪೋಸಿಟ್ ಅಂತ ಕೇಳಿದ್ರು.
ಹೌದು.
ತನ್ನ ತಾಯಿ ತಂದೆ ಹೆಸರನ್ನ ಉಳಿಸ್ತೀರಾ ಅಂತ ಹೇಳಿದ್ರು. ಅದೊಂದು ಖುಷಿ ಆಯ್ತು. ಯಾಕೆಂತ ಹೇಳಿದ್ರೆ ಇಂಡಸ್ಟ್ರಿ ಎಲ್ಲರೂ ಸಪೋರ್ಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್, ಅದೊಂದು ಖುಷಿ ಇದೆ.
ಹ್ಮ್ ಮತ್ತೆ ಸಿಂಧು?
ಅದೇ ಅಂಕಲ್, ಇವಾಗ ಹೇಳ್ದಂಗೆ ಆಪಲ್ ಕಟ್ ಚಿತ್ರ ಅನ್ನೋದು ಎಲ್ಲವೂ ಇದೆ. ಜನ ಏನ್ ಕೇಳ್ತಾರೆ, ಎಲ್ಲಾ ಕುಕ್ಡ್ ಅಪ್ ಸ್ಟೋರೀಸ್ ಬೇಕು ಅಂತ. ಅದೇ ರೀತಿಯಾದ ಒಂದು ಕತೆ, ಉಪೇಂದ್ರ ಸರ್ ಮೈಂಡ್ ಸೆಟ್ ಏನಿದೆ ರಿಯಲ್ ಆಗಿ ತೋರ್ಸ್ಬೇಕು ಅಂತ, ಅದೇ ತರ ನಾನು ರಿಯಾಲಿಟಿಯನ್ನೇ ತೋರ್ಸಿದೀನಿ. ಆ ಮೈಂಡ್ ಸೆಟ್ ಅಂದ್ರೆ ಈಗಿನ ಜನರೇಷನ್ ಏನ್ ಮೈಂಡ್ ಸೆಟ್ ಇದೆ ಅದರದೇ ಆದ ಇದನ್ನ ಇಟ್ಕೊಂಡು ನಾನು ಆಪಲ್ ಕಟ್ ಅಲ್ಲಿ ತೋರ್ಸಿದೀನಿ. ಸೊ ಅವ್ರು ಅದೇ ರೀತಿ ಫ್ರೀ ಮೈಂಡ್ ಇಟ್ಕೊಂಡ್ ಬಂದ್ರೆ ಅದು ಖಂಡಿತ ಅರ್ಥ ಆಗತ್ತೆ, ಈಗಿನ ಜನರೇಷನ್ಗೆ ರಿಲೇಟ್ ಆಗತ್ತೆ. ಆ ಎಲ್ಲರೂ ಟ್ರೇಲರ್ ನೋಡಿದಾರೆ ಆಲ್ರೆಡಿ, ಟ್ರೇಲರ್ ಅಲ್ಲೇ ಹೇಳಿದ್ರು. ತುಂಬಾ ಮೆಡಿಕಲ್ ಟರ್ಮ್ಸ್ ಅನ್ನ ನಾನು ಯೂಸ್ ಮಾಡಿದೀನಿ. ಅದು ಚಿತ್ರಕ್ಕೆ ಏನ್ ಬೇಕೋ ಅದ್ರ ತಕ್ಕನಾಗೆ ಒಂದು ಲೈನ್ ಅನ್ನ ನಾನು ತಗೊಂಡಿದ್ದೀನಿ. ಸೊ ಜನಕ್ಕೆ ಇದು ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್.